ಅವರು ಮಾಡುವಂತಹ ತನಿಖೆಗಳಲ್ಲಿ ಪೂರ್ಣವಾದಂತಹ ವಿಶ್ವಾಸ ನಮಗೆ ಇದೆ. ವಿಶ್ವಾಸ ಇಡದೇ ಇರುವಂತಹವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾದಂತಹ ಅಗತ್ಯತೆ ನಮಗೆ ಇಲ್ಲ. ಆ ಒಂದು ರೌಡಿ ಶೀಟರ್ ಪಟ್ಟವನ್ನು ಕೊಟ್ಟಿದ್ದು ಕಾಂಗ್ರೆಸ್ ಖಂಡಿತ ಅಲ್ಲ. ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನು ಇವತ್ತು ಕೊಡ್ತಾ ಹೋಗ್ತೀನಿ ನೋಡಿ. ಬಿ ಜೆ ಪಿ ನಾಯಕರುಗಳೇ ಬಿ ಜೆ ಪಿ ನಾಯಕರುಗಳು ಹಿಂದುತ್ವದ ನಾಯಕರುಗಳ ಮೇಲೆ ಅಟ್ಯಾಕ್ ಮಾಡಿದಂತಹ ಕೆಲವೊಂದು ಸನ್ನಿವೇಶಗಳು ಕೂಡ ಇದೆ. ಬಿ ಜೆ ಪಿ ನಾಯಕರು ಯಾವತ್ತೂ ಹಿಂದುತ್ವ ನಾಯಕರುಗಳಲ್ಲ. ಅಂದರೆ ಈ ರೌಡಿ ಶೀಟ್ ರೌಡಿ ಶೀಟ್ ಅನ್ನುವಾಗ ಕೆಲವೊಂದು ನಾಯಕರುಗಳು ಸಿಡಿದು ಬೀಳ್ತಾರೆ. ಈ ನಾಯಕನನ್ನು ಹಿಂದೂ ಸಂಘಟನೆಯ ಓರ್ವ ವ್ಯಕ್ತಿಯನ್ನು, ಕಾರ್ಯಕರ್ತನನ್ನು ರೌಡಿ ಶೀಟ್ ಅಂತ ಯಾಕೆ ಕರೀತಾರೆ? ಅದಕ್ಕೆ ಉತ್ತರವಾಗಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಬಸವರಾಜ ಬೊಮ್ಮಾಯಿ ಸರ್ಕಾರ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಅತ್ಯಂತ ಭೀಕರವಾಗಿ ಹತ್ಯೆಯಾಗಿದ್ದಂತಹ ಸುಹಾಸ್ ಶೆಟ್ಟಿ, ರೌಡಿ ಶೀಟರ್ ಆಗಿದ್ದಂತಹ ಸುಹಾಸ್ ಶೆಟ್ಟಿ, ಆ ಒಂದು ಹತ್ಯೆ ಪ್ರಕರಣವನ್ನು ಎನ್ ಐ ಎ ತನಿಖೆಗೆ ಒಳಪಡಿಸಬೇಕು ಅಂತ ಬಿ ಜೆ ಪಿ ನಾಯಕರು ಒತ್ತಾಯ ಮಾಡ್ತಾಯಿದ್ರು. ಆದರೆ ಇವೆಲ್ಲ ಒತ್ತಾಯಕ್ಕೆ ಮಣಿಯದ ರಾಜ್ಯ ಸರ್ಕಾರದ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಖಡಕ್ಕಾಗಿ ಅದಕ್ಕೆ ಉತ್ತರವನ್ನು ಪತ್ರಿಕಾಗೋಷ್ಠಿಯಲ್ಲೇ ಕೊಟ್ಟಿದ್ದಾರೆ. ಯಾಕೆ ನಾವು ಎನ್ ಐ ಎ ತನಿಖೆ ಮಾಡ್ತಾ ಇಲ್ಲ ಅಂದರೆ, ನಾವು ನಮ್ಮ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ, ಅಚಲವಾದಂತಹ ವಿಶ್ವಾಸ ಇದೆ. ಅವರು ಮಾಡುವಂತಹ ತನಿಖೆಗಳಲ್ಲಿ ಪೂರ್ಣವಾದಂತಹ ವಿಶ್ವಾಸ ನಮಗೆ ಇದೆ. ವಿಶ್ವಾಸ ಇಡದೇ ಇರುವಂತಹವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾದಂತಹ ಅಗತ್ಯತೆ ನಮಗೆ ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ರು. ಸೊ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಾರ್ತೆ ಇದೆ. ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ರಾಷ್ಟ್ರೀಯ ತನಿಖಾ ದಳ ಎನ್ ಐ ಎಗೆ ವಹಿಸುವ ಅಗತ್ಯ ಇಲ್ಲ ಅಂತ ಪರಮೇಶ್ವರ್ ಅವರು ಹೇಳ್ತಾರೆ. ರವಿವಾರ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ಎನ್ ಐ ಎಗೆ ವಹಿಸಬೇಕೆಂಬುದು ಬಿಜೆಪಿ ನಾಯಕರ ಅಭಿಪ್ರಾಯವಾಗಿದೆ. ನಮ್ಮ ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಎಂಟು ಜನರನ್ನ ಪ್ರಕರಣದಲ್ಲಿ ಬಂಧನ ಮಾಡಲಾಗಿದೆ. ತನಿಖೆ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಈ ಪ್ರಕರಣವನ್ನು ಎನ್ ಐ ಎಗೆ ಕೊಟ್ಟಿಲ್ಲ, ಅದರ ಅಗತ್ಯತೆಯೂ ಇಲ್ಲ ಅಂತ ಅವ್ರು ಹೇಳ್ತಾರೆ. ಸುಹಾಸ್ ಶೆಟ್ಟಿ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಕೆಲಸವನ್ನು ನಾವು ಮಾಡ್ತೇವೆ. ಬಿ ಜೆ ಪಿಯವರು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಆರೋಪ ಮಾಡ್ತಾರೆ. ಆದರೆ ಅವರ ಕಾಲದಲ್ಲೂ ಕೊಲೆ ದರೋಡೆಗಳು ನಡೆದಿವೆ. ಹಿಂದಿನ ಎರಡು ವರ್ಷಗಳಲ್ಲಿ ನಡೆದ ಕೊಲೆ ಪ್ರಕರಣಗಳಲ್ಲಿ ಶೇಕಡ ತೊಂಬತ್ತ ಒಂಬತ್ತರಷ್ಟು ಕ್ರಮ ತೆಗೆದುಕೊಂಡಿದ್ದೇವೆ ಅಂತ ಪರಮೇಶ್ವರ್ ಅವರು ಹೇಳ್ತಾರೆ. ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಏನೇ ಕಾರಣವಿದ್ದರೂ ತನಿಖೆ ನಡೆಸಿದ ಮೇಲೆ ಗೊತ್ತಾಗುತ್ತೆ. ನಾವು ಊಹೆ ಮಾಡಿ ಇದೇ ಕಾರಣವೆಂದು ಹೇಳುವುದಕ್ಕೆ ಆಗುವುದಿಲ್ಲ. ತನಿಖೆ ಮುಗಿಯುವವರೆಗೂ ಏನನ್ನೂ ಹೇಳಲಾಗುವುದಿಲ್ಲ ಅಂತ ಪರಮೇಶ್ವರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಮಂಗಳೂರು ಭೇಟಿ ವೇಳೆ ಕೇವಲ ಮುಸ್ಲಿಂ ಸಮುದಾಯದ ಜೊತೆಗೆ ಸಭೆ ನಡೆಸಿದ ವಿಚಾರವಾಗಿ ಪ್ರತಿಕ್ರಿಯೆಯನ್ನು ಕೂಡ ಅವರು ನೀಡ್ತಾರೆ. ನಾವು ಸಭೆಯನ್ನು ಕರೆದಿಲ್ಲ, ಅವರಾಗಿಯೇ ಬಂದಿದ್ರು. ಐ ಬಿಗೆ ಬಂದಾಗ ಬೇಡ ಅನ್ನಲಾಗುತ್ತದೆ. ನಮ್ಮ ಪಕ್ಷದವರು ಬಂದಿದ್ರು, ಬೇರೆ ಪಕ್ಷದವರು ಬಂದಿರಲಿಲ್ಲ. ನಮಗೆ ನಮ್ಮ ಪಕ್ಷದ ರಮಾನಾಥ ರೈ ಕೂಡ ಬಂದಿದ್ದರು. ರಮಾನಾಥ ರೈ ಹಿಂದೂ ಅಲ್ವೇ ಅಂತ ಪ್ರಶ್ನಿಸಿದ್ದಾರೆ. ಮೊನ್ನೆ ಒಂದು ಸಭೆ ನಡೆಯಿತು. ಸಭೆ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಮುಖಂಡರುಗಳು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದರು ಈ ಒಂದು ಪರಮೇಶ್ವರ್ ಅವರನ್ನು. ಯಾಕಂತಂದರೆ ಈ ಒಂದು ಸುಹಾಸ್ ಶೆಟ್ಟಿ ಹತ್ಯೆಯ ನಂತರ ಹಲವು ಕಡೆಗಳಲ್ಲಿ ಚೂರಿ ಇರಿತ ಪ್ರಕರಣಗಳು ನಡೆದಿದ್ವು. ಅದಕ್ಕೂ ಮೊದಲು ಅಶ್ರಫ್ ಕೊಲೆ ಪ್ರಕ ಹಲ್ಲೆ ಕೊಲೆ ಪ್ರಕರಣ ನಡೆದಿತ್ತು. ಇವೆಲ್ಲವನ್ನ ಗುರಿಯಾಗಿಟ್ಟುಕೊಂಡು ಮುಸ್ಲಿಂ ಮುಖಂಡರುಗಳು, ಅಂದರೆ ಮುಸ್ಲಿಂ ಮುಖಂಡರುಗಳಂದರೆ ಪಂಡಿತ ವಿದ್ವಾಂಸರು ಯಾರೂ ಅಲ್ಲ, ಯುವ ಕಾಂಗ್ರೆಸ್ ಮುಖಂಡ ಮುಖಂಡರು, ರಾಜ್ಯದ ಕಾಂಗ್ರೆಸ್ ಮುಖಂಡರುಗಳಲ್ಲಿ ಇರುವಂತಹ ಅಲ್ಪಸಂಖ್ಯಾತ ಮುಖಂಡರುಗಳು ಅಲ್ಲಿ ಹೋಗಿದ್ದರು. ಗೃಹ ಸಚಿವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದರು. ಸುಹಾಸ್ ಶೆಟ್ಟಿ ಮೇಲೆ ಐದು ಪ್ರಕರಣಗಳಿವೆ, ಹಾಗಾಗಿ ಮನೆಗೆ ಭೇಟಿ ಕೊಟ್ಟಿಲ್ಲ. ಅಂದರೆ ಕೊಲೆಯಾದ ಸುಹಾಸ್ ಶೆಟ್ಟಿ ಮೇಲೆ ಐದು ಪ್ರಕರಣಗಳಿವೆ, ಹಾಗಾಗಿ ನಾವು ಯಾ ಯಾರೂ ಅವರ ಮನೆಗೆ ಭೇಟಿ ಕೊಟ್ಟಿಲ್ಲ. ಇದೊಂದು ಕೊಲೆ ಪ್ರಕರಣ. ಆದರೆ ಸುಹಾಸ್ ಶೆಟ್ಟಿ ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸುವ ಕೆಲಸವನ್ನು ಸರ್ಕಾರ ಮಾಡಲಿಕ್ಕಿದೆ. ಇದು ಪ್ರತೀಕಾರಕ್ಕಾಗಿ ನಡೆದಿದೆಯಾ ಅಥವಾ ಇಲ್ಲವೇ ಅನ್ನೋದನ್ನು ತನಿಖೆ ನಡೆಸಿದ ಮೇಲೆ ಗೊತ್ತಾಗುತ್ತೆ ಅಂತ ಪರಮೇಶ್ವರ್ ಅವರು ಹೇಳ್ತಾರೆ. ಈ ಒಂದು ಪ್ರಕರಣವು ಆ ಬರುವಂಥ ಸಂದರ್ಭದಲ್ಲಿ ನಾವು ಒಂದು ಎರಡು ಮೂರು ವರ್ಷಗಳ ಮೊದಲು ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದಂತಹ ಒಂದು ವಾರ್ತೆ ಆಗಿತ್ತು. ಆ ಒಂದು ಟೈಮಲ್ಲಿ ಆ ಒಂದು ಟೈಮಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಬೊಮ್ಮಾಯಿ ಅವರು ಸುಳ್ಯಕ್ಕೆ ಸುಳ್ಯದ ಬೆಳ್ಳಾರಿಗೆ ಬರ್ತಾರೆ. ಅಲ್ಲಿ ಎರಡು ಕೊಲೆಗಳು ಆಗಿರುತ್ತೆ, ಮಸೂದ್ ಕೊಲೆ, ಆಮೇಲೆ ಆಮೇಲೆ ನನ್ ನಡೆದಂತಹದ್ದು ಪ್ರವೀಣ್ ನೆಟ್ಟಾರು ಕೊಲೆ. ಆದರೆ ರಾಜ್ಯದ ಉನ್ನತ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಂತಹ ಬೊಮ್ಮಾಯಿ ಅವರು ಬಂದು ಪಕ್ಷದ, ಅಂದರೆ ತಾ ತಾವೇನು ಬಿ ಜೆ ಪಿ ಪಕ್ಷದ ವಕ್ತಾರರಾಗಿ ಬಂದ ರೀತಿಯಲ್ಲಿ ಅಲ್ಲಿ ಪ್ರವೀಣ್ ನೆಟ್ಟಾರು ಮನೆಗೆ ಬಂದು ಪ್ರವೀಣ್ ನೆಟ್ಟಾರು ಅವರಿಗೆ ಮಾತ್ರ ಸಹಾಯಧನವನ್ನು ಘೋಷಿಸಿ ಮಸೂದ್ ಮನೆಯನ್ನು ಕಡೆಗಣಿಸಿ ಬಂದಿದ್ದರು. ಆ ರೀತಿ ಇಲ್ಲಿ ಅಂತೂ ಖಂಡಿತ ಆಗಲಿಲ್ಲ, ಯಾರ ಮನೆಗೂ ಭೇಟಿ ಕೊಡಲಿಲ್ಲ. ಯಾಕಂತಂದರೆ ಅವರು ರೌ ರೌಡಿ ಶೀಟರ್ ಅನ್ನುವಂಥ ಒಂದು ಪಟ್ಟ ಈತನ ಮೇಲಿದೆ, ಸುಹಾಸ್ ಶೆಟ್ಟಿಯ ಮೇಲೆ. ಎರಡು ಮರ್ಡರ್ ಕೇಸು, ಆಮೇಲೆ ಮೂರು ನಾಲ್ಕು ಬೇರೆ ಇನ್ನಿತರ ಕೇಸುಗಳು. ಸೊ ಆದ್ದರಿಂದಾಗಿ ಅವರ ಮನೆಗೆ ಭೇಟಿ ಕೊಡಲಿಕ್ಕೆ ಆಗಲಿಲ್ಲ ಅನ್ನುವಂತಹ ಒಂದು ಮಾತನ್ನು ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಇನ್ನು ಸುಹಾಸ್ ಶೆಟ್ಟಿ ಮೇಲೆ ರೌಡಿ ಶೀಟರ್ ಅನ್ನುವಂತಹ ಮಾತನ್ನು ಮಂಗಳೂರು ಏನು ಕಮಿಷನರ್ ಇರ್ಬೋದು ಅಥವಾ ಕಾಂಗ್ರೆಸ್ ನಾಯಕರುಗಳು ಇರ್ಬೋದು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಯಾರೇ ರೌಡಿ ಶೀಟರ್ ಅಂತ ಕರೆದಿದ್ರೆ ಆ ಒಂದು ರೌಡಿ ಶೀಟರ್ ಪಟ್ಟವನ್ನು ಕೊಟ್ಟಿದ್ದು ಕಾಂಗ್ರೆಸ್ ಖಂಡಿತ ಅಲ್ಲ. ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನು ಇವತ್ತು ಕೊಡ್ತಾ ಹೋಗ್ತೀನಿ ನೋಡಿ. ಕೊಲೆಯಾದ ಸುಹಾಸ್ ಮೇಲೆ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲೇ ರೌಡಿ ಶೀಟರ್ ತೆರೆಯಲಾಗಿತ್ತು. ಅಂದರೆ ಬಿ ಜೆ ಪಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿಯೇ ಈ ಒಂದು ರೌಡಿ ಶೀಟರ್ ಅನ್ನುವಂತಹ ಪಟ್ಟವನ್ನು ಸುಹಾಸ್ ಶೆಟ್ಟಿ ಮೇಲೆ ತೆರಲಾಗಿತ್ತು. ಇದೀಗ ಮಂಗಳೂರಿನಲ್ಲಿ ಭೀಕರವಾಗಿ ಹತ್ಯೆಗೀಡಾದ ಸುಹಾಸ್ ಶೆಟ್ಟಿಯ ಕುರಿತಂತೆ ಬಿ ಜೆ ಪಿ ಶಾಸಕರುಗಳಾದಂತಹ ಸುನೀಲ್ ಕುಮಾರ್, ಭಾಗೀರಥಿ ಮುರುಳ್ಯ ಮತ್ತಿತರರು ಸುಹಾಸ್ ಶೆಟ್ಟಿಯನ್ನು ಹಿಂದೂ ಕಾರ್ಯಕರ್ತ ಅಂತ ಬಿಂಬಿಸುವ ಯತ್ನದಲ್ಲಿದ್ದಾರೆ. ಆದರೆ ಹಾಗೆಯೇ ಪೊಲೀಸರು ಮತ್ತು ಮಾಧ್ಯಮಗಳು ಆತನನ್ನು ರೌಡಿ ಶೀಟರ್ ಅಂತ ಕರೆಯುತ್ತಿರುವುದಕ್ಕೆ ಆಕ್ಷೇಪವನ್ನು ಕೂಡ ವ್ಯಕ್ತ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರ ಹಿಂದೂ ಕಾರ್ಯಕರ್ತನಿಗೆ ಮಾಡುತ್ತಿರುವ ಅವಮಾನ ಅಂತ ಬಿಂಬಿಸ್ತಾ ಇದ್ದಾರೆ. ಆದರೆ ಈ ನಡುವೆ ಒಂದು ಮುಖ್ಯ ಸಂಗತಿಯನ್ನು ನಾವೆಲ್ಲರೂ ಗಮನಿಸಬೇಕು. ಸುಹಾಸ್ ಶೆಟ್ಟಿ ಮೇಲೆ rowdy sheet B J P ಸರ್ಕಾರದ ಕಾಲದಲ್ಲೇ ತೆರೆಯಲಾಗಿದೆ.
ಸುಹಾಸ್ ಶೆಟ್ಟಿಯ ಹಿನ್ನೆಲೆ: ಮೂಲತಃ ಮಂಗಳೂರು ಉತ್ತರ ಕ್ಷೇತ್ರದ ಗುರುಪುರದ ನಿವಾಸಿಯಾಗಿರುವ ಸುಹಾಸ್ ಶೆಟ್ಟಿ ಬಿಜೆಪಿ ಬೆಂಬಲಿತ ಸಂಘಟನೆಗಳೊಂದಿಗೆ ಸಂಪರ್ಕ ಹೊಂದಿದ್ದನೆಂದು ಹೇಳಲಾಗ್ತಾ ಇದೆ. ಆದರೆ ಅವನ ಹಿನ್ನೆಲೆಯಲ್ಲಿ ಹಲವು ಕ್ರಿಮಿನಲ್ ಪ್ರಕರಣಗಳೂ ಇದ್ವು. ಆತನು ಕೀರ್ತಿ ಫಾಜಿಲ್ರ ಹತ್ಯೆ ಮತ್ತು ಇತರ ಅಪರಾಧ ಕೃತ್ಯಗಳಲ್ಲಿ ಆರೋಪಿತನಾಗಿದ್ದ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಅವನ ಮೇಲೆ ನಿಗಾ ವಹಿಸಿದರು. ರೌಡಿ ಶೀಟ್ ತೆರೆಯಲಾದ ಸಂದರ್ಭ: ಸುಹಾಸ್ ಶೆಟ್ಟಿಯ ಮೇಲೆ ರೌಡಿ ಶೀಟ್ ತೆರೆಯಲ್ಪಟ್ಟದ್ದು ಎರಡು ಸಾವಿರದ ಇಪ್ಪತ್ತ ಎರಡರ ನಂತರ. ಅಂದರೆ ಬಸವರಾಜ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಅಧಿಕಾರದಲ್ಲಿದ್ದಂತಹ ಸಮಯ. ಪೊಲೀಸರು ಆತನ ಕ್ರಿಮಿನಲ್ ಚಟುವಟಿಕೆಗಳು ಮುಂದುವರಿದಿರುವುದನ್ನು ಆಧಾರವನ್ನಾಗಿಟ್ಟುಕೊಂಡು ರೌಡಿ ಶೀಟ್ ತೆರೆಯಲಾಗಿದೆ. ಇದು ಇಲಾಖೆಯ ದಾಖಲೆಗಳಲ್ಲಿಯೂ ಲಭ್ಯವಿದೆ. ಇಷ್ಟಾಗಿಯೂ ಈ ಪ್ರಕರಣದಲ್ಲಿ ನ್ಯಾಯ ದೊರಕಬೇಕು ಮತ್ತು ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂಬುದು ನಮ್ಮೆಲ್ಲರ ಸಹಜ ಅಭಿಪ್ರಾಯ ಆಗಿದೆ. ಅಫ್ಕೋರ್ಸ್, ಯಾಕಂತಂದರೆ ಈ ರೌಡಿ ಶೀಟ್ ರೌಡಿ ಶೀಟ್ ಅನ್ನುವಾಗ ಕೆಲವೊಂದು ನಾಯಕರುಗಳು ಸಿಡಿದು ಬೀಳ್ತಾರೆ. ಯಾಕೆ ರೌಡಿ, ಹಿಂದೂ ನಾಯಕನನ್ನು, ಹಿಂದೂ ಸಂಘಟನೆಯ ಓರ್ವ ವ್ಯಕ್ತಿಯನ್ನು, ಕಾರ್ಯಕರ್ತನನ್ನು ರೌಡಿ ಶೀಟ್ ಅಂತ ಯಾಕೆ ಕರೀತಾರೆ? ಅದಕ್ಕೆ ಉತ್ತರವಾಗಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಬಸವರಾಜ ಬೊಮ್ಮಾಯಿ ಸರ್ಕಾರ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿ ಆ ಒಂದು ರೌಡಿ ಶೀಟ್ ಅನ್ನುವಂತಹ ಒಂದು ಏನು ಪ್ರಕ್ರಿಯೆಯನ್ನು ತೆಗೆದುಕೊಂಡದ್ದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ. ಆ ಒಂದು ಟೈಮಲ್ಲೇ ಆಗಿತ್ತು ಸುಹಾಸ್ ಶೆಟ್ಟಿಯನ್ನು ರೌಡಿ ಶೀಟರ್ ಅಂತ ಕರೆದದ್ದು ಮತ್ತು ರೌಡಿ ಶೀಟು ಓಪನ್ ಮಾಡಿದ್ದು. ಓಕೆ, ಇನ್ನು ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು. ಓಕೆ, ಎಲ್ಲವೂ ಕರ್ಮಗಳು ಮುಗಿದಾಯಿತು. ಇನ್ನು ಬರುವಂತಹ ಪ್ರಶ್ನೆ, ಮಂಗಳೂರಿನಲ್ಲಿ ಮುಂದೇನು? ಈಗಾಗಲೇ ಬಿ ಜೆ ಪಿ ಏನು ಹಿಂದುತ್ವ ನಾಯಕರಿಗೂ ಮುಸ್ಲಿಂ ನಾಯಕರ ಮೇಲೂ ಬಹಿರಂಗವಾಗಿ ಏನು ಬೆದರಿಕೆಗಳು ಬರ್ತಾ ಇದೆ. ಯಾವ ರೀತಿಯಲ್ಲಿ ಮೇನ್ ಮೇನ್ ಮುಖಂಡರನ್ನು ಟಾರ್ಗೆಟ್ ಇಟ್ಟುಕೊಂಡು ಸೋಷಿಯಲ್ ಮೀಡಿಯಾಗಳಾದಂತಹ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮುಖಾಂತರ ಸ್ಟೋರಿಗಳು ಬರ್ತಾ ಇದೆ. ಅಂದರೆ ಇವರನ್ನು ನಾವು ಮುಗಿಸ್ತೀವಿ, ಅವರನ್ನು ನಾವು ಮುಗಿಸ್ತೀವಿ ಅಂತ. ಅಂತಹ ಪ್ರಕರಣಗಳಲ್ಲಿ ಒಂದು ವಾರ್ತೆ ಬರ್ತಾ ಇದೆ ನೋಡಿ. ಯಾರಿಗೆಲ್ಲ ಇವತ್ತು ಕಂಟಕ ಎದುರಾಗ್ತಾ ಇದೆ? ವಿ ಎಚ್ ಪಿ ಮುಖಂಡ ಶರಣ್ ಪಂಪ್ವೇಲ್, ಭರತ್ ಕುಮ್ಡೇಲ್ ಹಾಗೂ ಎಸ್ ಡಿ ಪಿ ಐ ಮುಖಂಡ ರಿಯಾಜ್ ಕಡಂಬುಗೆ ಜೀವ ಬೆದರಿಕೆ ಪ್ರಕರಣ ಕೂಡ ಈ ಒಂದು ಇಶ್ಯೂವಿನಲ್ಲಿ ದಾಖಲಾಗಿದೆ. ಜೀವ ಬೆದರಿಕೆ ಇರುವ ವಿಚಾರಕ್ಕಾಗಿ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೇಲ್ ಮಂಗಳೂರಿನ ಕದ್ರಿ ಠಾಣೆಗೆ ಭಾನುವಾರ ದೂರನ್ನು ನೀಡಿದ್ದಾರೆ. ಅದರಂತೆ ಪ್ರಕರಣ ದಾಖಲಿಸಿಕೊಂಡ ಕದ್ರಿ ಠಾಣಾ ಪೊಲೀಸರು ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ ಮತ್ತು ಬಿ ಎನ್ ಎಸ್ ಕಾಯ್ದೆ ತ್ರೀ ಫಿಫ್ಟಿ ಒನ್ ಸೆಕ್ಷನ್ ಅಡಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಶರಣ್ ಪಂಪ್ವೇಲ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಕಿಡಿಗೇಡಿಗಳು ಜೀವ ಬೆದರಿಕೆ ಒಡ್ಡಿದರು. ಮುಂದಿನ ಟಾರ್ಗೆಟ್ ಶರಣ್ ಪಂಪ್ವೇಲ್ ಅಂತ ಪೋಸ್ಟನ್ನು ಮಾಡಿದರು.
ಹಾಗಂತ ಮುಂದಿನ ಟಾರ್ಗೆಟ್ ಶರಣ್ ಪಂಪ್ವೇಲ್, ಶರಣ್ ಪಂಪ್ವೇಲ್ ಹತ್ಯೆ ಹತ್ಯೆಯಾಗಲಿಕ್ಕೆ ತಯಾರಾಗುವಂತಹ ಒಂದು ಪೋಸ್ಟ್ ವೈರಲ್ ಆಗ್ತಾ ಇತ್ತು. ಇನ್ನು ಶರಣ್ ಪಂಪ್ವೇಲ್ಗೆ ಮಾತ್ರ ಅಲ್ಲ, ಬಜರಂಗ ದಳದ ಮುಖಂಡ ಶರಣ್ ಭರತ್ ಕುಮ್ಡೇಲ್ ಹತ್ಯೆಗೆ ಬೆದರಿಕೆ ಸಂದೇಶ ವಿಚಾರವಾಗಿ ಬಂಟ್ವಾಳ ಗ್ರಾಮಾಂತರ ಠಾಣೆ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಬಿ ಎನ್ ಎಸ್ ಕಾಯ್ದೆ ಒನ್ ನೈಂಟಿ ಸಿಕ್ಸ್ ಅಡಿಯಲ್ಲಿ ಸೆಕ್ಷನ್ ಹಾಕಿ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಅಶ್ರಫನ್ನ ಕೊಂದ ಭರತ್ನನ್ನ ಮರೆತಿಲ್ಲ ಅಂತ ಕಿಡಿಗೇಡಿಗಳು ಪೋಸ್ಟ್ ಹಾಕಿದರು. ವೆಯ್ಟ್ ಆ್ಯಂಡ್ ವಾಚ್ ಅಂತ ತಲ್ವಾರ್ ಫೋಟೋ ಪೋಸ್ಟನ್ನು ಮಾಡಿದರು. ಇನ್ನು ಎಸ್ ಡಿ ಪಿ ಐ ಮುಖಂಡ ರಿಯಾಜ್ ಕಡಂಬು ಅವರಿಗೆ ಕೂಡ ಇದೇ ರೀತಿಯಲ್ಲಿ ಬೆದರಿಕೆಗಳು ಬಂದಿದೆ. ಎಸ್ ಡಿ ಪಿ ಐ ಮುಖಂಡ ರಿಯಾಜ್ ಕಡಂಬು ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಕೊಲೆ ಬೆದರಿಕೆ ಹಾಕಿದವರ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಕೊಲೆ ಬೆದರಿಕೆ ಹಾಕಿದ ಕೆ ಆರ್ ರಾಕೇಶ್ ವಿರುದ್ಧ ಮಂಗಳೂರಿನ ಪಾಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ದಾಖಲಿಸಲಾಗಿದೆ. ಯೂಟ್ಯೂಬ್ನಲ್ಲಿ ಸುಹಾಸ್ ಶೆಟ್ಟಿ ಕೊಲೆ ಸುದ್ದಿ ಪ್ರಸಾರವಾಗ್ತಿದ್ದ ವೇಳೆ ಕಮೆಂಟ್ ಮೂಲಕ ಕೊಲೆ ಬೆದರಿಕೆ ಹಾಕಲಾಗಿತ್ತು. Next is Riyaz Kadambu hit list ಅಂತ ಕೆ ಆರ್ ರಾಕೇಶ್ ಎಂಬ ಖಾತೆಯ ಮೂಲಕ ಕಮೆಂಟ್ ಮಾಡಲಾಗಿತ್ತು ಅಂತ ರಿಯಾಜ್ ಕಡಂಬು ಅವರು ಪಾಂಡೇಶ್ವರ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದರು. ಇವಿಷ್ಟು ಇವಾಗ ಸದ್ಯ ಪರಿಸ್ಥಿತಿಯಲ್ಲಿ ನಡೀತಾ ಇರುವಂತಹ ಅಪ್ಡೇಟ್ ಆಗಿದ್ರೆ, ಇನ್ನು ಒಂದಷ್ಟು ಮಾಹಿತಿಗಳು ಬಿ ಜೆ ಪಿ ನಾಯಕರುಗಳೇ ಬಿ ಜೆ ಪಿ ನಾಯಕರುಗಳು ಹಿಂದುತ್ವದ ನಾಯಕರುಗಳ ಮೇಲೆ ಅಟ್ಯಾಕ್ ಮಾಡಿದಂತಹ ಕೆಲವೊಂದು ಸನ್ನಿವೇಶಗಳು ಕೂಡ ಇದೆ. ಸೊ ಆ ಒಂದು ಏನು ಪೋಸ್ಟ್ ಕೂಡ ಇವತ್ತು ಸಾಮಾಜಿಕ ಜಾಲತಾಣ ಎತ್ತಿ ಹಿಡಿದಿದೆ. ಅವುಗಳಲ್ಲಿ ನಾಲ್ಕು ಪಾಯಿಂಟನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳಿ ಒಂದು ವಿಡಿಯೋನ ವೈಂಡ್ ಅಪ್ ಮಾಡ್ತೀನಿ ನೋಡಿ. ಸಂಜೀವ ಮಠಂದೂರು ಬಿ ಜೆ ಪಿ ಶಾಸಕ ಆಗಿದ್ದಂತಹ ಸಂದರ್ಭದಲ್ಲಿ ಹೇಳಿದಂತಹ ಒಂದು ಮಾತು, ಸಿ ಹಿಂದೂ ಸಂಘಟನೆಗಳು ಚುನಾವಣೆ ಬಂದಾಗ ಹುಟ್ಟುವ ಅಣಬೆಗಳು. ಯಾಕೆ ಹೇಳಿದ್ದು ಅಂದರೆ, ಆ ಒಂದು ಟೈಮಲ್ಲಿ ಪುತ್ತಿಲ ಪರಿವಾರ ಎನ್ನುವಂತಹ ಹೊಸ ಪಕ್ಷ ಹುಟ್ಟಿ ಪುತ್ತಿಲ ಅವರು ನಾಯಕರಾಗಿ ಸಂಜೀವ ಮಠಂದೂರಿಗೆ ಒಪ್ಪೋಸ್ ಆದಂತಹ ಸಂದರ್ಭ. ಓಕೆ, ಆ ಒಂದು ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳು ಚುನಾವಣೆ ಬಂದಾಗ ಹುಟ್ಟುವ ಅಣಬೆಗಳು ಅಂತ ಸಂಜೀವ ಮಠಂದೂರು ಬಿ ಜೆ ಪಿ ಶಾಸಕರು ಹೇಳಿದ್ದು. ಇನ್ನೊಂದು, ಹಿಂದುತ್ವ ಅಂದರೆ ಕೇಸರು ಶಾಲು ಹಾಕಿ ಹುಯ್ಯ ಅಂತ ಹೋಗುವುದಲ್ಲ. ಸುನೀಲ್ ಕುಮಾರ್ ಕಾರ್ಕಳ, ಕಾರ್ಕಳದ ಶಾಸಕರಾಗಿದ್ದವರು ಸುನೀಲ್ ಕುಮಾರ್ ಅವರು, ಅವರು ಕೂಡ ಏನು ಅವರಿಗೆ ಒಪ್ಪೋಸಾಗಿ ಪ್ರಮೋದ್ ಮುತಾಲಿಕ್ ಅವರು ನಿಂತಹ ಸಂದರ್ಭದಲ್ಲಿ ಅವರನ್ನು ಉದ್ದೇಶವಿಟ್ಟು ಹೇಳಿದಂತಹ ಒಂದು ವಿಚಾರ, ಹಿಂದುತ್ವ ಅಂದರೆ ಕೇಸರು ಶಾಲು ಹಾಕಿ ಹುಯ್ಯ ಅಂತ ಹೋಗುವುದು ಅಲ್ಲ. ಓಕೆ, ಇನ್ನು ಪುತ್ತೂರಿನಲ್ಲಿ ಚುನಾವಣೆಗೆ ಇಳಿದಂತಹ ಸಂದರ್ಭ. ಓಕೆ, ಆ ಒಂದು ಸಂದರ್ಭದಲ್ಲಿ ಪ್ರಭಾಕರ ಭಟ್, ಕಲ್ಲಡ್ಕ ಪ್ರಭಾಕರ ಭಟ್, ಓಕೆ ಎಲ್ರಿಗೂ ಗೊತ್ತೇ ಇದೆ, ಕಲ್ಲಡ್ಕ ಪ್ರಭಾಕರ ಭಟ್ರು ಪುತ್ತಿಲ ಪರಿವಾರದ ನಾಯಕ ಅರುಣ್ ಕುಮಾರ ಕುಮಾರ್ ಪುತ್ತಿಲ ವಿರುದ್ಧವಾಗಿ ಸ್ಟೇಟ್ಮೆಂಟನ್ನು ಕೊಟ್ಟದ್ದು. ಬಜರಂಗಿ ನಾಯಕ ಪುತ್ತಿಲ ದೇವಸ್ಥಾನದ ಹುಂಡಿ ಕದ್ದಿದ್ದವ, ಓಕೆ, ನೆಕ್ಸ್ಟ್ ಬರುವುದು ಸದಾನಂದ ಗೌಡರ ವರ ಸರದಿ. ಶನಿ ಪೂಜೆಯಲ್ಲಿ ಲಾಠಿ ಚಾರ್ಜ್ ಮಾಡಿ ಬಜರಂಗದಳ ಅರುಣ್ ಕುಮಾರ್ ಪುತ್ತಿಲ ಶನಿ ಬಿಡಿಸಿದ್ದು ನಾನೇ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದರು. ಅವರು ತಾಲಿಬಾನಿಗಳು ಕೂ ಅಂತ ಕೂಡ ಹೇಳಿದರು. ಯಾರು? ಶನಿ ಪೂಜೆಯಲ್ಲಿ ಲಾಠಿ ಚಾರ್ಜ್ ಮಾಡಿ ಬಜರಂಗ ದಳದ ಅರುಣ್ ಕು ಬಜರಂಗದಳ ಮತ್ತು ಅರುಣ್ ಕುಮಾರ್ ಪುತ್ತಿಲ ಶನಿ ಬಿಡಿಸಿದ್ದು ನಾನೇ, ಅವರು ತಾಲಿಬಾನಿಗಳು ಅಂತ ಡಿ ವಿ ಸದಾನಂದ ಗೌಡ ಅವರು ಹೇಳಿಕೆ ಕೊಟ್ಟದನ್ನು ಕೂಡ ನಾವು ಇವತ್ತು ನೆನಪು ಮಾಡ್ಬೋದು. ಸೊ ಹಿಂದೂ ಕಾರ್ಯಕರ್ತರು ಇಲ್ಲಿ ಗಮನವಿಟ್ಟು ನೋಡಿ ಅಂದಾಜು ಮಾಡಬೇಕಾದಂತಹ ವಿಚಾರ. ಯಾವುದೇ ಬಿ ಜೆ ಪಿ ನಾಯಕರು ಯಾವತ್ತೂ ಹಿಂದುತ್ವ ನಾಯಕರುಗಳಲ್ಲ. ಓಕೆ, ಸೊ ಸ್ನೇಹಿತರೆ, ಇವೆಲ್ಲ ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ನೀವು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.